ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಈ ದಿನ ನಾವು ಒಂದು ಅದ್ಭುತವಾದಂತಹ ಹೃದಯವನ್ನು ಸ್ಪರ್ಶಿಸುವಂತಹ ಕಥೆಯನ್ನು ತಿಳಿಯೋಣ. Garuda purana ದಲ್ಲಿ ಹೇಳಿರುವಂತೆ ನಾವು ಮಾಡುವಂತಹ ಪ್ರತಿಯೊಂದು ಕರ್ಮವೂ ಸಹ ಒಂದು ಬೀಜವಿದ್ದಂತೆ, ಅದು ನಮ್ಮಯ ಜನ್ಮವನ್ನು ನಿರ್ಣಯಿಸುತ್ತದೆ. ಈ ಜೀವನ ಯಾತ್ರೆಯಲ್ಲಿ ನಾವುಗಳು ಎಂತಹ ಕರ್ಮಗಳನ್ನು ಮಾಡುತ್ತೇವೋ ಅಂತಹ ಜನ್ಮವನ್ನು ನಾವು ಪಡೆಯುತ್ತೇವೆ. ಮರಣದಿಂದ ತಪ್ಪಿಸಿಕೊಳ್ಳಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಆದರೆ ಮರಣದ ನಂತರ ನಮ್ಮಯ ಆತ್ಮ ಅನ್ನೋದು ಎಲ್ಲಿ ಹೋಗುತ್ತದೆ, ಯಾವ ಯೋನಿಯಲ್ಲಿ ಜನಿಸುತ್ತದೆ, ಈ ರಹಸ್ಯಗಳನ್ನು ನಮಗೆ Garuda purana ದಲ್ಲಿ ಕೂಲಂಕುಷವಾಗಿ ವಿವರಿಸಲಾಗಿದೆ. ಈ ಕತೆ ಅನ್ನೋದು ನಮ್ಮಯ ಜೀವನದ ಕರ್ಮಗಳ ಪ್ರಾಮುಖ್ಯತೆ, ಸತ್ಯ ಹಾಗೂ ಧರ್ಮದ ಮಹತ್ವವನ್ನು ವಿವರಿಸುತ್ತದೆ. ಆದ್ದರಿಂದ ಈ ಕತೆ ಕೇಳಲು ಎಲ್ಲರೂ ಕೂಡ ಸಿದ್ಧರಾಗಿರಿ. ಶ್ರೀಕೃಷ್ಣ ಭಗವಾನನು ಹೇಳಿದ ಈ ಕಥೆಯನ್ನು ಎಲ್ಲರೂ ಕೂಡ ತಾಳ್ಮೆಯಿಂದ ಕೇಳಲು ಕಲಿಯಬೇಕು. ಇನ್ನು Garuda purana ದ ಪ್ರಕಾರ ಶ್ರೀಕೃಷ್ಣನು ಈ ರೀತಿ ಹೇಳಿದನು: ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನಯ ಜೀವನದಲ್ಲಿ ಸತ್ಕರ್ಮಗಳನ್ನು ಮಾಡಿದರೆ ಮೋಕ್ಷವನ್ನು ಪಡೆಯುತ್ತಾನೆ. ಒಂದು ವೇಳೆ ಏನಾದರೂ ಕೆಟ್ಟ ಕರ್ಮಗಳನ್ನು ಮಾಡಿದ್ದೇ ಆದಲ್ಲಿ ಆತನು ಕೀಟಗಳ ಇಲ್ಲವೇ ಸರ್ಪಗಳ ನೀಚ ಯೋನಿಯಲ್ಲಿ ಜನ್ಮಿಸುತ್ತಾನೆ. ಈ ಜೀವನದ ಸತ್ಯವನ್ನು ಒಂದು ಅದ್ಭುತವಾದಂತಹ ಕಥೆಯ ಮೂಲಕ ತಿಳಿಯೋಣ. ಇದನ್ನು ಸ್ವತಃ ಶ್ರೀಕೃಷ್ಣ ಭಗವಾನನು ನಾರದ ಮಹರ್ಷಿಗೆ ವಿವರಿಸಿದರು. ಈ ಕತೆ ಅನ್ನೋದು ನಮ್ಮಲ್ಲಿ ಆಧ್ಯಾತ್ಮಿಕ ಜ್ಞಾನವನ್ನು ಬೆಳೆಸುತ್ತದೆ, ನಮ್ಮಯ ಜೀವನವನ್ನು ಸತ್ಯದ ಕಡೆ ಕರೆದೊಯ್ಯುತ್ತದೆ, ಜೊತೆಗೆ ಜೀವನದ ಮೌಲ್ಯಗಳನ್ನು ಸಹ ನಮಗೆ ಕಲಿಸುತ್ತದೆ. ಈಗ ನಾವು ಕಥೆಯ ವಿಷಯಕ್ಕೆ ಬರೋಣ. ಒಮ್ಮೆ ದ್ವಾರಕಾ ನಗರದಲ್ಲಿ ಶ್ರೀಕೃಷ್ಣನು ತನ್ನಯ ದಿವ್ಯ ಸಿಂಹಾಸನದ ಮೇಲೆ ಕುಳಿತುಕೊಂಡು ಇರಲು, ಆವಾಗ ದೇವರ್ಷಿ ನಾರದರು ನಾರಾಯಣ ನಾರಾಯಣ ಎಂದು ಜಪಿಸುತ್ತಾ ಬಂದು ಶ್ರೀಕೃಷ್ಣನಿಗೆ ನಮಸ್ಕರಿಸಿದರು. ಆವಾಗ ನಾರದರು ಹೀಗೆ ಕೇಳಿದರು: ಪ್ರಭು.
ತಾವುಗಳು ತ್ರಿಕಾಲಜ್ಞಾನಿ. ಮನುಷ್ಯನು ತನ್ನಯ ಕರ್ಮಫಲದ ನಿಮಿತ್ತ ಜನಿಸುತ್ತಾನೆಂದು ಗೊತ್ತು. ಆದರೆ ಮರಣದ ನಂತರ ಆತ್ಮವು ಎಲ್ಲಿ ಹೋಗುತ್ತದೆ? ಪಾಪವನ್ನು ಮಾಡಿದ ಆ ಆತ್ಮಕ್ಕೆ ಮುಕ್ತಿ ಲಭಿಸುತ್ತದೆಯೇ? ಇಲ್ಲವೇ ಪ್ರತಿ ಜನ್ಮದಲ್ಲಿಯೂ ಕೂಡ ಕಷ್ಟಗಳನ್ನು ಅನುಭವಿಸುತ್ತದಾ ಎಂದು ಪ್ರಶ್ನಿಸಿದಾಗ ಆಗ ಶ್ರೀಕೃಷ್ಣನು ನಗುತ್ತಾ, ನಿಮ್ಮಯ ಪ್ರಶ್ನೆ ತುಂಬ ಚೆನ್ನಾಗಿದೆ ನಾರದ. ಇದು ಮನುಷ್ಯನ ಜೀವನ, ಕರ್ಮಗಳು ಮತ್ತು ಅವುಗಳ ಪರಿಣಾಮಗಳ ಬಗ್ಗೆ ಮಾತನಾಡಬಹುದಾಗಿದೆ. ನಿನಗಾಗಿ ಒಂದು ಕಥೆಯನ್ನು ಹೇಳುವೆ. ಈ ಕತೆ ಕೇವಲ ನಿನ್ನಯ ಪ್ರಶ್ನೆಗಳಿಗೆ ಸಮಾಧಾನವನ್ನು ನೀಡುವ ಮೂಲಕ ಮನುಷ್ಯನಿಗೆ ಒಂದು ಎಚ್ಚರಿಕೆ ಹಾಗೂ ಪ್ರೇರಣೆಯೂ ಕೂಡ ಆಗುತ್ತದೆ. ಆದರೆ ಈ ಕಥೆಯನ್ನು ಕೊನೆಯವರೆಗೂ ಕೂಡ ಶ್ರದ್ಧೆಯಿಂದ ಕೇಳಬೇಕು. ನಾರದ, ಕಲಿಯುಗದಲ್ಲಿ ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳಿ ಅರ್ಥ ಮಾಡಿಕೊಂಡಲ್ಲಿ ಪಾಪಗಳು, ಕಾಮ, ಕೋಪ ಇವೆಲ್ಲವೂ ಕೂಡ ತೊಲಗಿ ಹೋಗುತ್ತದೆ ಅಂತ ಹೇಳಿ ಕತೆ ಹೇಳಲು ಶ್ರೀಕೃಷ್ಣ ಭಗವಾನನು ಪ್ರಾರಂಭಿಸಿದನು. ಪುರಾತನ ಕಾಲದಲ್ಲಿ ದಕ್ಷ ಎನ್ನುವ ವ್ಯಕ್ತಿ ವಾಸ ಮಾಡುತ್ತಿದ್ದನು. ಆತನು ತುಂಬ ಧನವಂತನಾಗಿದ್ದು ಅಷ್ಟೇ ಕ್ರೂರಿಯೂ ಸಹ ಆಗಿದ್ದನು. ಜೊತೆಗೆ ಸ್ವಾರ್ಥಪರನು, ಅಧರ್ಮಿಯೂ ಕೂಡ ಆಗಿದ್ದನು. ಆತನ ಜೀವನ ಅನ್ನೋದು ಕೇವಲ ಭೋಗಗಳು ಹಾಗೂ ಇತರರನ್ನು ಹೀಯಾಳಿಸುತ್ತಾ ಕಡಿಮೆ ಮಾಡುವುದರಲ್ಲೇ ನಡೆಯುತ್ತಿತ್ತು. ದಕ್ಷನ ತಂದೆ ತಾಯಿಗಳು ವೃದ್ಧರಾಗಿದ್ದರು. ಅವರು ತಮ್ಮಯ ಜೀವನದಲ್ಲಿ ಕಷ್ಟಪಟ್ಟು ಆತನಿಗೆ ಸುಖಭೋಗಗಳನ್ನು ಕಲ್ಪಿಸಿದರೆ, ದಕ್ಷನು ಮಾತ್ರ ತನ್ನಯ ತಂದೆ ತಾಯಿಯನ್ನು ಮನೆಯ ಮೂಲೆಯಲ್ಲಿನ ಜಂತುಗಳ ರೀತಿ ನೋಡಿಕೊಳ್ಳುತ್ತಿದ್ದನು. ಅವರಿಗೆ ಸರಿಯಾದ ಆಹಾರವೂ ಸಹ ನೀಡುತ್ತಿರಲಿಲ್ಲ. ದಯೆ ದಾಕ್ಷಿಣ್ಯ ಇಲ್ಲದೆ ನಡೆದುಕೊಳ್ಳುತ್ತಿದ್ದನು. ಒಂದು ದಿನ ಆತನ ತಾಯಿಯು ಈ ರೀತಿ ಹೇಳಿದಳು, ಮಗನೇ, ನಿನಗೋಸ್ಕರ ನಾವುಗಳು ನಮ್ಮಯ ಸುಖವನ್ನೆಲ್ಲವೂ ಕೂಡ ತ್ಯಾಗ ಮಾಡಿದೆವು. ಈವಾಗ ನೀನು ನಮಗೆ ನೀಡಿರುವ ಸ್ಥಾನ ಅನ್ನೋದು ಇದಾ ಎಂದು ಕೇಳಿದಾಗ ದಕ್ಷನು ಈ ರೀತಿ ಹೇಳಿದನು, ಈವಾಗ ನೀವು ನನಗೆ ಏನೂ ಕೆಲಸಕ್ಕೆ ಬಾರದವರು, ನಿಮ್ಮನ್ನು ಭರಿಸಲು ನನ್ನಿಂದ ಸಾಧ್ಯವಿಲ್ಲ ಎಂದ.
ದಕ್ಷನ ಕ್ರೂರತ್ವ ಅನ್ನೋದು ತಂದೆ ತಾಯಿಗಳ ಬಗ್ಗೆ ಅಲ್ಲದೆ ಇತರರ ಮೇಲೆ ಸಹ ಅದೇ ರೀತಿ ಇತ್ತು. ಆತನು ಬಡವರನ್ನು ಹಿಂಸೆ ಮಾಡುತ್ತಾ ದೋಚಿಕೊಳ್ಳುತ್ತಿದ್ದನು. ನಿರ್ದೋಷಿಯಾದಂತಹ ಜಂತುಗಳನ್ನು ಸಾಯಿಸುತ್ತಿದ್ದನು. ಮೋಸ ಹಾಗೂ ದೌರ್ಜನ್ಯಗಳಿಂದ ತನ್ನಯ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಆತನಿಗೆ ತನ್ನಯ ಧನಬಲದಿಂದ ಯಾರೂ ಕೂಡ ತನ್ನನ್ನು ಸಮೀಪಿಸಲು ಸಾಧ್ಯವಿಲ್ಲ ಎಂಬ ನಂಬಿಕೆಯೂ ಇತ್ತು. ಈ ರೀತಿ ಕಾಲ ಅನ್ನೋದು ಕಳೆಯಲು ಒಂದು ದಿನ ದಕ್ಷನು ಮರಣಿಸಿದನು. ಆತನ ಆತ್ಮ ಅನ್ನೋದು ಯಮಲೋಕವನ್ನು ಸೇರಿತು. ಆಗ ಯಮಧರ್ಮರಾಜನು ಆತನ ಕರ್ಮಗಳ ಲೆಕ್ಕವನ್ನು ತನಿಖೆ ಮಾಡಿ ಈ ರೀತಿ ಹೇಳಿದರು: ದಕ್ಷ, ನಿನ್ನಯ ಜೀವನದಲ್ಲಿ ಒಂದು ಪುಣ್ಯ ಕಾರ್ಯವೂ ಸಹ ನೀನು ಮಾಡಲಿಲ್ಲ. ಕೇವಲ ನಿನ್ನಯ ಸ್ವಾರ್ಥ ಪ್ರಯೋಜನಕ್ಕಾಗಿ ಪಾಪಗಳ ಮೇಲೆ ಪಾಪಗಳನ್ನು ಮಾಡಿದೆ. ಇದರಿಂದ ನೀನು ನರಕದಲ್ಲಿ ಭಯಂಕರವಾದಂತಹ ಶಿಕ್ಷೆಗಳನ್ನು ಅನುಭವಿಸಬೇಕು. ತದನಂತರ ಕಷ್ಟಗಳಿಂದ ಕೂಡಿದಂತಹ ಯೋನಿಯಲ್ಲಿ ನೀನು ಜನಿಸುವೆ ಎಂದು ಹೇಳಿದರು. ತದನಂತರ ದಕ್ಷನನ್ನು ಯಮದೂತರು ಆ ಯಮನಗರಿಯ ವಿವಿಧ ಪ್ರಾಂತ್ಯಗಳಿಗೆ ಕರೆದೊಯ್ದರು. ಅಗ್ನಿಕುಂಡದಲ್ಲಿ ಆತನು ಜಂತುಗಳನ್ನು ಸಾಯಿಸಿದ ಪಾಪಕ್ಕಾಗಿ ಬೇಯಿಸಿದರು. ಶಿಲಾಯಾತನೆಯಲ್ಲಿ ತಂದೆ ತಾಯಿಗಳನ್ನು ಅವಮಾನಿಸಿದ್ದರಿಂದ ಕಬ್ಬಿಣದ ಕೋಲಿನಿಂದ ಹೊಡೆದರು. ಅಂಧಕಾರವೆಂಬ ಕೂಪದಲ್ಲಿ ಒಬ್ಬಂಟಿಯಾಗಿ ಬಿಟ್ಟು ಭಯ ನಡುಕಗಳಿಂದ ಹೆದರುವಂತೆ ಮಾಡಿದರು. ತದನಂತರ ಹಸಿವು ಮತ್ತು ದಾಹ ಎನ್ನುತ್ತಾ ಆಹಾರವನ್ನು ಹುಡುಕುತ್ತಿದ್ದರೆ ಆತನಿಗೆ ವಿಷವನ್ನು ಬಿಟ್ಟರೆ ಮತ್ತೇನೂ ಕೂಡ ಸಿಗಲಿಲ್ಲ. ಈ ರೀತಿಯ ನರಕಯಾತನೆಯನ್ನು ಅನುಭವಿಸಿದ ನಂತರ ಯಮಧರ್ಮರಾಜನು ಈ ರೀತಿ ಪ್ರಕಟಿಸಿದರು: ದಕ್ಷ, ನೀನು ಪಶುಯೋನಿಯಲ್ಲಿ ಜನಿಸುವೆ. ಹಾಗೆಯೇ ದಕ್ಷನು ಹದ್ದಾಗಿ ಜನಿಸಿದನು. ಆತನು ಕೊಳಕು ಮಾಂಸವನ್ನು ತಿನ್ನುತ್ತಾ ಇರಬೇಕಾದಂತಹ ಪರಿಸ್ಥಿತಿ ಬಂತು. ತದನಂತರ ಸರ್ಪ ಹಾಗೂ ಕೀಟಗಳಂತಹ ಪ್ರಾಣಿಗಳ ಅನೇಕ ಯೋನಿಗಳಲ್ಲಿ ಜನಿಸಿದನು. ಹೀಗೆ ಅನೇಕ ಜನ್ಮಗಳ ನಂತರ ದಕ್ಷನ ಹೃದಯ ಅನ್ನೋದು ಪಶ್ಚಾತ್ತಾಪದಿಂದ ತುಂಬಿಹೋಯಿತು. ಮುಂದಿನ ಜನ್ಮದಲ್ಲಿ ಆತನು ಒಂದು ಬಡ ರೈತನ ಕುಟುಂಬದಲ್ಲಿ ಜನಿಸಿದನು. ಈ ಜನ್ಮದಲ್ಲಿ ಆತನು ಧರ್ಮ ಹಾಗೂ ಸೇವಾ ಜೀವನವನ್ನು ನಡೆಸಿದನು. ತಂದೆ ತಾಯಿಯನ್ನು ಆತ್ಮೀಯತೆಯಿಂದ ಪ್ರೀತಿಯಿಂದ ಪೋಷಣೆ ಮಾಡಿದನು.
ಇತರರಿಗೆ, ನೆರೆಹೊರೆಯವರಿಗೆ ಸಹಾಯವನ್ನು ಮಾಡುತ್ತಾ ಭಗವಂತನ ಧ್ಯಾನದಲ್ಲಿ ಧ್ಯಾನಾಸಕ್ತನಾದನು. ಒಂದು ದಿನ ಶ್ರೀಕೃಷ್ಣ ಪರಮಾತ್ಮನು ಆತನ ಕನಸಿನಲ್ಲಿ ಕಾಣಿಸಿಕೊಂಡು, ದಕ್ಷ, ನೀನು ನಿನ್ನಯ ಹೃದಯದಿಂದ ಪಶ್ಚಾತ್ತಾಪ ಹೊಂದಿದೆ. ನಿನ್ನಯ ಪುಣ್ಯಕರ್ಮಗಳು ನೀನು ಮಾಡಿದಂತಹ ಪಾಪಕರ್ಮಗಳನ್ನು ತೊಳೆದು ಹಾಕಿವೆ. ಈವಾಗ ನೀನು ಈ ಮಾನವ ಜನ್ಮದಲ್ಲಿ ಮುಕ್ತಿ ಪಡೆಯಲು ಅವಕಾಶವನ್ನು ಪಡೆದಿರುವೆ. ಸೇವಾ ಮನೋಭಾವ, ಸತ್ಯ ಹಾಗೂ ಧರ್ಮದಿಂದ ನಿನ್ನಯ ಜೀವನವನ್ನು ಕೊನೆಗಾಣಿಸು ಅಂತ ಶ್ರೀಕೃಷ್ಣ ಭಗವಾನನು ಹೇಳಿದನು. ಈ ಕಥೆಯನ್ನು ಮುಗಿಸಿದ ಶ್ರೀಕೃಷ್ಣ ಭಗವಾನನು ನಾರದ ಮಹರ್ಷಿಗೆ ಈ ರೀತಿ ಹೇಳಿದರು. ನಾರದ, ಸಂಸಾರವು ಕರ್ಮಗಳ ಫಲ. ನಾವು ಏನು ಮಾಡುತ್ತೇವೋ ಅದನ್ನೇ ಅನುಭವಿಸುತ್ತೇವೆ. ತಂದೆ ತಾಯಿಯರ ಸೇವೆ, ಇತರರಿಗೆ ಸಹಾಯ, ಈಶ್ವರ ಧ್ಯಾನ ಇವೇ ಅತ್ಯುನ್ನತ ಧರ್ಮಗಳು. ತಂದೆ ತಾಯಿಗಳನ್ನು ಅವಮಾನಿಸಿದರೆ, ಇತರರಿಗೆ ಶಿಕ್ಷೆಯನ್ನು ಕಲ್ಪಿಸುವವರು ನರಕದಲ್ಲಿ ಯಾತನೆಗಳನ್ನು ಅನುಭವಿಸುತ್ತಾರೆ. ಜನ್ಮ ಜನ್ಮಾಂತರಗಳಲ್ಲಿ ದುಃಖಿಸುತ್ತಾನೆ. ಆದರೆ ಯಾರೇ ಒಬ್ಬ ವ್ಯಕ್ತಿಯು ತನ್ನಯ ಕರ್ಮವನ್ನು ಸರಿ ಮಾಡಿಕೊಂಡಿದ್ದಲ್ಲಿ ಈ ಚಕ್ರದಿಂದ ವಿಮುಕ್ತಿಯನ್ನು ಪಡೆಯುವರು. ಸ್ನೇಹಿತರೆ, ಈ ಕತೆ ನಮಗೆ ಒಂದು ಒಳ್ಳೆಯ ಸತ್ಯಾಂಶವನ್ನು ತಿಳಿಸುತ್ತದೆ. ಜೀವನ ಎಂಬುದು ಕ್ಷಣಿಕ, ಆದರೆ ಕರ್ಮಗಳು ಅನ್ನುವು ನಿರಂತರ. ಪ್ರತಿ ಪಾಪಕ್ಕೂ ಕೂಡ ತಕ್ಕ ಶಿಕ್ಷೆ, ಹಾಗೆಯೇ ಪ್ರತಿ ಪುಣ್ಯಕ್ಕೂ ಕೂಡ ಫಲ ಅನ್ನೋದು ಇರುತ್ತದೆ. ತಂದೆ ತಾಯಿಗಳ ಪಾದಗಳಲ್ಲಿ ಸ್ವರ್ಗವಿದೆ. ಅವರ ಸೇವೆ, ಧರ್ಮ ಹಾಗೂ ಸತ್ಯವನ್ನು ಗ್ರಹಿಸಿದವರು ಈ ಜನ್ಮದಲ್ಲಿ ಸುಖವನ್ನು, ಮರಣಾನಂತರ ಶಾಂತಿ ಹಾಗೂ ಮೋಕ್ಷವನ್ನು ಪಡೆಯುತ್ತಾನೆ. ಸ್ವಾರ್ಥ ಪ್ರಯೋಜನಕ್ಕಾಗಿ ಬಿಟ್ಟು ಸತ್ಯ, ಸೇವೆ ಹಾಗೂ ಧಾರ್ಮಿಕ ಮನೋಭಾವನೆಯನ್ನು ಬೆಳೆಸಿಕೊಳ್ಳಿ. ಇದೇ ಜೀವನದ ಸತ್ಯ. Garuda purana ವು ನಮಗೆ ಕೇವಲ ಮರಣ ಹಾಗೂ ಪುನರ್ಜನ್ಮಗಳ ಬಗ್ಗೆ ಮಾತ್ರ ಹೇಳುವುದಲ್ಲದೆ ಪ್ರಸ್ತುತ ಜೀವನ ಹೇಗೆ ನಾವು ಜೀವಿಸಬೇಕು ಅಂತಾನೂ ವಿವರಿಸುತ್ತದೆ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಪ್ರತಿ ಜೀವಿಯೂ ಕೂಡ ಮರಣಿಸಿದ ನಂತರ ಮತ್ತೆ ಜನಿಸುತ್ತದೆ. ಆದರೆ ಜನಿಸುವಂತಹ ಆ ಜೀವಿಯು ಮನುಷ್ಯನಾಗಿಯಾ, ಕೀಟವಾಗಿಯಾ, ಇಲ್ಲವೇ ಪಶುವಾಗಿಯೇ ಹುಟ್ಟುತ್ತದಾ ಎಂಬ ಪ್ರಶ್ನೆಗಳು ನಮ್ಮಯ ಮನಸ್ಸಿನಲ್ಲಿ ಮೂಡುತ್ತದೆ.
ಆದರೆ Garuda purana ಈ ರೀತಿ ಹೇಳುತ್ತದೆ, ನಮ್ಮಯ ಜೀವನವು ಒಂದು ಹೊಲವಿದ್ದಂತೆ. ನಾವು ಯಾವ ಬೀಜವನ್ನು ಬಿತ್ತಿದರೆ ಅದೇ ಬೆಳೆಯನ್ನು ನಾವು ಪಡೆಯುತ್ತೀವಿ. ಒಂದು ವೇಳೆ ನಾವು ಸತ್ಯ, ಧರ್ಮ ಹಾಗೂ ಕರುಣೆ ಎಂಬ ಬೀಜವನ್ನು ಬಿತ್ತಿದಾಗ ನಮ್ಮಯ ಮುಂದಿನ ಜನ್ಮ ಸುಖ, ಸಂತೋಷ ಹಾಗೂ ಆಧ್ಯಾತ್ಮಿಕತೆಯಿಂದ ಕೂಡಿರುತ್ತದೆ. ಇಲ್ಲವೇ ಕೋಪ, ದ್ವೇಷ, ಅಹಂಕಾರವೆಂಬ ಬೀಜವನ್ನು ಬಿತ್ತಿದಾಗ ನಮ್ಮಯ ಮುಂದಿನ ಜನ್ಮ ಅನ್ನೋದು ಅಂಧಕಾರದಿಂದ ಕೂಡಿದ್ದು ಕೀಟಗಳು ಇಲ್ಲವೇ ಸರ್ಪಗಳ ಯೋನಿಯಲ್ಲಿ ಜನಿಸುವ ಮೂಲಕ ನರಕದಲ್ಲಿ ಯಾತನೆಯನ್ನು ಅನುಭವಿಸಬೇಕಾಗುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.